ಮಗು, ನಿನ್ನ ಜೀವನ ಪೂರ್ತಿ ಕಷ್ಟಗಳಿಂದಲೇ ತುಂಬಿರುವುದಿಲ್ಲ. ಹಾಗೆಯೇ ನೆಮ್ಮದಿ ತರುವ ಸಂತೋಷ ಎಂದಿಗೂ ಬಾರದೇ ಇರುವುದಿಲ್ಲ, ಬಂದೇ ಬರುತ್ತದೆ. ತಾಳ್ಮೆಯಿಂದ ಇರು, ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸು. ನಿನ್ನ ಜೊತೆ ನಾನಿದ್ದೇನೆ. ಕೋಪದಿಂದ, ದ್ವೇಷದಿಂದ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡ. ಕಷ್ಟಗಳ ತರಹ ಸಂತೋಷವೂ ನಿನ್ನನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ಅತಿ ಆಸೆ ಇಲ್ಲದ ಜೀವನವನ್ನು ನೀನು ಆಯ್ಕೆ ಮಾಡಿಕೋ, ಆಗ ಚಿಂತೆ ಇಲ್ಲದ ಜೀವನ ನಿನ್ನ ಪಾಲಾಗುತ್ತದೆ. ಹಾಗಾಗಿ ಜೀವನದಲ್ಲಿ ಏನೇ ನಡೆದಿರಲಿ ಅದನ್ನು ಯೋಚಿಸುತ್ತಾ ಅಲ್ಲೇ ಕುಸಿದು ಕುಳಿತುಕೊಳ್ಳಬೇಡ ಕಂದ. ಮುಂದೆ ಸಾಗಿದರೆ ಅನೇಕ ದಾರಿ ಅವಕಾಶಗಳು ನಿನ್ನ ಎದುರಾಗುತ್ತಲೇ ಇರುತ್ತವೆ. ಕಾಲವು ಮುಂದೆ ಸಾಗುತ್ತಲೇ ಇದೆ ಎಂಬ ಸತ್ಯವನ್ನು ಮರೆಯಬೇಡ. ಅದು ಯಾರಿಗಾಗಿಯೂ ಎಂದಿಗೂ ನಿಲ್ಲುವುದಿಲ್ಲ. ನೀನು ಮಾಡುತ್ತಿರುವ ಕೆಲಸ ಶುದ್ಧವಾಗಿದ್ದು ಪ್ರಾಮಾಣಿಕವಾಗಿದ್ದರೆ ಅದನ್ನೇ ಇಷ್ಟಪಟ್ಟು ಮಾಡು. ಏಕೆಂದರೆ ಇಂದಿನ ನಿನ್ನ ಕಷ್ಟವೇ ನಾಳೆಯ ನಿನ್ನ ಸಂತೋಷಕ್ಕೆ ಬುನಾದಿಯಾಗುತ್ತದೆ. ಜೀವನದಲ್ಲಿ ಕಷ್ಟಪಡುವುದು ತಪ್ಪಲ್ಲ, ಆದರೆ ಅದೇ ಕಷ್ಟವನ್ನು ಇಷ್ಟಪಡದೇ ಇರುವುದು ತಪ್ಪು. ಅದೇ ನೀನು ಕಷ್ಟಗಳನ್ನು ಇಷ್ಟಪಟ್ಟು ಅವುಗಳ ಕಡೆಗೆ ನಿನ್ನ ಗಮನ ಕೇಂದ್ರೀಕರಿಸಿ ಶ್ರಮಿಸಿದರೆ ನೀನು ಸಾಧಿಸದೇ ಇರುವಂತಹದ್ದು ಯಾವುದೂ ಇಲ್ಲ. ಒಳ್ಳೆಯ ಮಾತುಗಳನ್ನು ಕೇಳಿಸಿಕೊಳ್ಳುವ ತಾಳ್ಮೆ ಇಲ್ಲದವನು ಎಂದಿಗೂ ಅಜ್ಞಾನಿಯಾಗಿಯೇ ಉಳಿಯುತ್ತಾನೆ. ಹಾಗೆಯೇ ನೀನೇನಾದರೂ ಕಷ್ಟಗಳನ್ನು ಎದುರಿಸದೆ ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಸರಿಸಿದರೆ ಇಡೀ ಜೀವನ ಕೊರಗಬೇಕಾಗುತ್ತದೆ ಮಗು. ಹಾಗಾಗಿ ಅತಿಯಾಗಿ ಯೋಚಿಸುವುದು ಕೂಡ ನಿನ್ನನ್ನು ಮಾನಸಿಕ ಸಮಸ್ಯೆ ಎಂಬ ರೋಗದ ಹೆಸರು ಕೊಟ್ಟು ಖಿನ್ನತೆಗೆ ನಿನ್ನನ್ನು ತಳ್ಳಿಬಿಡುತ್ತದೆ ಕಂದ. ಮಗು, ಇದರಿಂದ ನೀನು ಹುಚ್ಚ ಎನ್ನುವ ಹೆಸರು ಪಡೆಯುತ್ತೀಯ ಹೊರತು ನಿನ್ನ ಸಮಸ್ಯೆಗೆ ಪರಿಹಾರ ಮಾತ್ರ ಎಂದಿಗೂ ಸಿಗುವುದಿಲ್ಲ. ಹಾಗಾಗಿ ಹೆಚ್ಚು ಸಮಯ ಸುಮ್ಮನೆ ಕುಳಿತು ಯೋಚಿಸುವುದಕ್ಕಿಂತ ಯಾವುದಾದರೂ ಒಂದು ಕೆಲಸದಲ್ಲಿ ನಿನ್ನನ್ನು ನೀನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಜೀವನದಲ್ಲಿ ಒಂದು ಗುರಿಯನ್ನು ಹೊಂದು ಮಗು. ನಿನ್ನ ಮನಸ್ಸಿನಲ್ಲಿ ಗುರಿ ಮುಟ್ಟುವ ಛಲ, ದೃಢತೆ, ಶ್ರದ್ಧೆ, ನಂಬಿಕೆ, ಆತ್ಮವಿಶ್ವಾಸ ಬಿಟ್ಟು ಏನೂ ನಿನ್ನಲ್ಲಿ ಬೇರೆಯ ಆಲೋಚನೆಗಳು ಇರಬಾರದು ಮಗು. ಜೀವನದಲ್ಲಿ ಯಾರನ್ನಾದರೂ ನೀನು ಕಣ್ಣು ಮುಚ್ಚಿ ಅತ್ಯಂತ ವಿಶ್ವಾಸವಿಟ್ಟು ಭರವಸೆ ಇಟ್ಟು ನಂಬುವೆಯೋ, ಕೆಲವೊಮ್ಮೆ ಅವರೇ ನಿನ್ನ ಕಣ್ಣು ತೆರೆಸುವ ಪಾಠ ಜೀವನದಲ್ಲಿ ಕಲಿಸಿ ಹೋಗುತ್ತಾರೆ. ಮಗು, ನಾನು ನಿನಗೆ ದೇಹದ ಜೊತೆ ಮನಸ್ಸು, ಬುದ್ಧಿಯನ್ನು ಕೊಟ್ಟಿರುವೆ. ಯಾರನ್ನೇ ಆಗಲಿ ಕುರುಡಾಗಿ ಅತಿಯಾಗಿ ನಂಬಿ ನಂತರ ಮೋಸ ಹೋಗಿ ನನ್ನ ಎದುರಿಗೆ ನಿಂತು, ಬಾಬಾ ನೀನು ನನ್ನ ಜೊತೆಯೇ ಇದ್ದೂ ಕೂಡ ನನಗೆ ಸಹಾಯ ಮಾಡಲಿಲ್ಲ ಎಂದು ಹೇಳುವುದಕ್ಕಿಂತ ನಿನಗೆ ಕೊಟ್ಟ ಜ್ಞಾನ ಹಾಗೂ ಆತ್ಮಸಾಕ್ಷಿಯನ್ನು ಉಪಯೋಗಿಸು ಕಂದ. ಹಾಗೆ ಎಲ್ಲವನ್ನ ಕೂಲಂಕುಷವಾಗಿ ತಿಳಿದು ಹೆಜ್ಜೆ ಇಡು. ಒಮ್ಮೊಮ್ಮೆ ಕೆಟ್ಟವರು ನಿನ್ನ ಜೀವನದಲ್ಲಿ ಎದುರಾದರೂ ಪರವಾಗಿಲ್ಲ, ನಿನ್ನನ್ನು ಅವರು ಸಮಯ ಸಂದರ್ಭಗಳಿಗೆ ಅವಸರಗಳಿಗೆ ಉಪಯೋಗಿಸಿಕೊಳ್ಳುವಂತಹ ಜನರಿಂದ ನೀನು ಕೊಂಚ ದೂರವೇ ಇರುವುದು ನಿನ್ನ ಸರ್ವತೋಮುಖ ಅಭಿವೃದ್ಧಿಗೆ ಒಳಿತು ಕಂದ.
ನಿನ್ನ ಯೋಜನೆಗಳು, ಯೋಚನೆಗಳ ಉದ್ದೇಶದ ಆಧಾರದ ಮೇಲೆಯೇ ಫಲ ಕೂಡ ನಿಶ್ಚಿತವಾಗಿರುತ್ತದೆ. ಕೆಲವೊಮ್ಮೆ ನಿನ್ನ ಹತ್ತು ಕೆಟ್ಟ ಆಲೋಚನೆಗಳ ನಿರ್ಧಾರಗಳು ಒಳ್ಳೆಯ ಗುರಿ ಹೊಂದುವ ಎರಡು ಆಲೋಚನೆಗಳ ಶಕ್ತಿಯನ್ನು ನುಂಗಿಬಿಡುತ್ತದೆ ಮಗು. ಈ ರೀತಿಯ ನಿನ್ನ ವಿಚಾರಗಳಿಗೆ ಈ ಬ್ರಹ್ಮಾಂಡದ ಶಕ್ತಿಯೂ ಕೂಡ ನಿನಗೆ ಸ್ಪಂದಿಸುವುದಿಲ್ಲ. ಹಾಗಾಗಿ ನಿನಗೆ ಏನು ಬೇಕೋ ಅದನ್ನೇ ಆಲೋಚಿಸು. ಆಗ ನಿನ್ನ ಆತ್ಮಶಕ್ತಿಯೆಲ್ಲ ಆ ನಿನ್ನ ಗುರಿಯ ಸಾಧನೆಯ ಯೋಚನೆಯ ಯೋಜನೆಯ ಶಕ್ತಿಯನ್ನು ನಿನ್ನ ಗುರಿಯ ಸಾಧನೆಯ ಕಡೆಗೆ ಯೋಚನೆ ಯೋಜನೆಯಾಗಿ ಶಕ್ತಿಯನ್ನು ತುಂಬುತ್ತದೆ ಕಂದ. ನಿನ್ನ ಕನಸಿನ ಇಚ್ಛೆಯನ್ನು ಕೂಡ ಪೂರ್ಣಗೊಳಿಸಲು ಸಹಕರಿಸುತ್ತದೆ. ಹಾಗಾಗಿ ನೀನು ಎಷ್ಟು ತಾಳ್ಮೆಯಿಂದ ಇರುತ್ತೀಯೋ ಆಗ ಎಲ್ಲವೂ ಸಮಯಕ್ಕೆ ಸರಿಯಾಗಿ ಆಗುತ್ತದೆ. ನಿನಗೆ ಜೀವನದಲ್ಲಿ ಯಾರಾದರೂ ಸಹಾಯ ಮಾಡಿ ಪ್ರೀತಿ ತೋರಿಸಿದ್ದರೆ ಅವರ ಬಗ್ಗೆ ನೀನು ಕಾಳಜಿ ತೋರಿಸು. ಅವರ ಜೊತೆ ಆಗಾಗ ಮಾತನಾಡುವ ಮೂಲಕ ಸುಖ ದುಃಖದ ಪರಿಸ್ಥಿತಿಗಳನ್ನು ವಿಚಾರಿಸು. ಇದರಿಂದ ಅವರಿಗೆ ಸಂತೋಷವಾಗುತ್ತದೆ. ಹಾಗೆ ಸ್ವಲ್ಪ ಸಮಯ ದಿನನಿತ್ಯದ ಸಮಯದಲ್ಲಿ ಧ್ಯಾನದಲ್ಲಿ ಕುಳಿತು ನನ್ನ ಬಳಿ ಮಾತನಾಡು. ಎಲ್ಲರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು. ನನ್ನ ಮಗುವೆ, ನಾನು ನಿನ್ನ ಕಣ್ಣುಗಳ ಮುಂದೆಯೇ ಸದಾ ಇದ್ದೇನೆ. ನಿನ್ನ ಸಕಾರಾತ್ಮಕ ಆಲೋಚನೆಗಳಲ್ಲಿ ಪ್ರತಿ ಕ್ಷಣವೂ ನನ್ನ ಆಶೀರ್ವಾದವಿದ್ದೇ ಇರುತ್ತದೆ. ನಿನ್ನ ಒಳ್ಳೆಯ ಉದ್ದೇಶದ ಚಿಂತನೆಗಳು ನಿನ್ನ ಜೀವನದಲ್ಲಿ ಈಗಾಗಲೇ ಜರುಗುತ್ತಿರುವ ಪವಾಡದ ಅನುಭವಗಳನ್ನು, ಅನುಭೂತಿಗಳನ್ನು ಕೊಡುತ್ತಿವೆ. ನಿನಗೆ ಜೀವನದಲ್ಲಿ ಯಾವ ಕೊರತೆಯೂ ಇರುವುದಿಲ್ಲ. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಾನೇ ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ನನ್ನ ಪ್ರತಿಯೊಂದು ಆಲೋಚನೆಯಲ್ಲಿ ನನ್ನ ಅನುಗ್ರಹ ಆಶೀರ್ವಾದವಿದ್ದೇ ಇರುತ್ತದೆ ಎಂದು ದೃಢವಾಗಿ ನಂಬು. ಏನನ್ನಾದರೂ ಸಾಧಿಸುವ ಕಡೆಗೆ ನಿನ್ನ ನಿರ್ಧಾರ ಅಚಲವಾಗಿರಲಿ. ನಿನ್ನ ಇಚ್ಛೆಯ ಗುರಿ ಮುಟ್ಟುವಲ್ಲಿ ನಾನೂ ಕೂಡ ನಿನಗೆ ಸಹಕರಿಸುತ್ತೇನೆ, ಸಹಾಯ ಮಾಡುತ್ತೇನೆ, ಹೇರಳವಾದ ಆಶೀರ್ವಾದಗಳನ್ನು ನೀಡುತ್ತೇನೆ. ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.